Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ಅಲ್ಲಿ ಹಾಕುವಂಥ ವೀಡಿಯೋಗಳನ್ನೆಲ್ಲ ನೋಡಿ, ಹಾಗೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಇವಾಗ ಟೈಮ್ ಬಂದು ಎಂಟು ಗಂಟೆ ಆಗ್ತಾ ಬಂತು. ಇನ್ನೂ ತಿಂಡಿ ಮಾಡಿಲ್ಲ. ತಿಂಡಿ ಏನು ತಿಂಡಿ ಮಾಡೋದು ಅಂತ ಇನ್ನು ಯೋಚನೆ ಮಾಡ್ತಾನೇ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಇವತ್ತು ಕೆಲಸ ಇಲ್ಲ ಅವ್ರಿಗೆ, ಅದಕ್ಕೆ ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಅವರೆಕಾಳನ್ನ ನೆನಾಕಿದ್ದೆ ನೈಟು, ಅದನ್ನು ಬೆಳಗ್ಗೆನೇ ಇಸ್ಕೋದಕ್ಕೆ ಅವರಿಗೆ ಆ ಕೆಲಸ ಕೊಟ್ಟಿದ್ದೀನಿ. ಗಾಳಿ ಸುತ್ತಾ ಕೂತಿದ್ದಾರೆ. ನಮ್ಮ ದಕ್ಷ ನೋಡಿ ಇಲ್ಲಿ ಫೋನ್ ಹತ್ರ ಬಂದು ನೋಡ್ಕೊಳಕ್ಕೆ ಬಂದ. ಏನು ಕಾಳು ಬುದ್ಧಿ ಇಲ್ವಾ ಅಂತ ಕೇಳು.
ಸಿಡ್ಬಿ ಕರೆಕ್ಟಾಗಿ ಹಾಕ್ಯನಕ್ ಬರಲ್ಲ.
ತಲೆ ಕೊಡಿಬಾರ್ದು. ಯೋಚನೆ ಮಾಡಿ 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 ಫೈನಲಿ ಚಪಾತಿ ಮಾಡೋಣ ಅಂತ ಡಿಸೈಡ್ ಆದೆ. ಆಮೇಲೆ ಚಪಾತಿಗೆ ಏನು ಮಾಡಲಿ, ಪಲ್ಯ ಮಾಡಲ ಚಟ್ನಿ ಮಾಡಲ ಅಂತ ಅದೊಂದು ಕನ್ಫ್ಯೂಸ್ ಸ್ಟಾರ್ಟ್ ಆಯಿತು. ನಮ್ಮ ಯಜಮಾನ್ರಂಗೆ ಕೇಳಿದೆ, ಚಟ್ನಿ ಮಾಡಲ ಪಲ್ಯ ಮಾಡಲ ಏನು ಮಾಡಲಿ ಅಂತ. ಅವರು ಜಾಸ್ತಿ ಚಟ್ನಿನಲ್ಲಿ ತಿನ್ನಲ್ಲ, ಅವ್ರಿಗೆ ಆಲೂಗಡ್ಡೆ ಪಲ್ಯ ಈ ಥರ ಏನಾದರೂ ಇರಬೇಕು. ಆದರೆ ಇವತ್ತು ಅವರಿಗೂ ನಾನು ತಲೆ ಕೆಡ್ಸ್ಕೊಂಡಿರೋದಕ್ಕೆ ಅವ್ರಿಗೂ ತಲೆ ಕೆಟ್ಬಿಟ್ಟು ಸರಿ ಚಟ್ನಿನೇ ಮಾಡಿಬಿಡು ಅಂತ ಹೇಳಿದರು. ಹಾಗಾಗಿ ಚಟ್ನಿ ಮಾಡೋದಕ್ಕೆ ಅಂತ ಎಲ್ಲ ಕಾಯಿ ಎಲ್ಲ ಹಾಕಿ ರುಬ್ಬಿ ಇಟ್ಟು ಬಂದಿದ್ದೀನಿ. ಈಗ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ತಾ ಕೂತಿದ್ದೆ. ನೋಡಿ, ಇವಾಗ ಚಪಾತಿನೂ ಕೂಡ ಎಲ್ಲ ಮಾಡಿಟ್ಟಿದ್ದೀನಿ, ಹಾಗೆ ಚಟ್ನಿನೂ ರೆಡಿ ಆಗೈತೆ. ನಮ್ಮ ಅತ್ತೆಗೆ ಅಂತ ಹಾಗಲಕಾಯಿ ಪಲ್ಯನ ಮಾಡಿ ಇಟ್ಟಿದ್ದೀನಿ. ಹಾಗಲಕಾಯಿ ಪಲ್ಯದಲ್ಲಿ ನಾವು ತಿನ್ನಲ್ಲ. ನಮ್ಮ ದಕ್ಷು ಇಲ್ಲಿ ಚಪಾತಿ ಹಾಕ್ಸ್ಕೊಂಡು ತಿಂತಾ ಕೂತಿದ್ದಾನೆ. ಹಾಗೆ ಈಗ ಕೋಣೆನೆಲ್ಲ ಎಷ್ಟು ಗಲೀಜಾಗಿದೆ, ಮನೆ ಫುಲ್ಲು ಹೊರಗಡೆ ಎಲ್ಲ ಹರಡ್ಬಿಟ್ಟಿದ್ದಾನೆ ನೋಡಿ. ಸೌಟು ಎಲ್ಲ ಬಟ್ಟೆ ಎಲ್ಲ ತಂದು ಇಲ್ಲಿಲ್ಲೇ ಬಿಸಾಕಿದ್ದಾನೆ. ಆ ಸೆಪೆ ಕಡ್ಡಿಗಳ್ನು ತಂದು ಅವನ್ನು ಎಲ್ಲಿ ಬೇಕಲ್ಲೇ ಬಿಸಾಕಿದ್ದಾನೆ. ನಾವಿವಾಗ ಜಾವಗಲ್ ಹೋಗ್ತಾ ಇದ್ದೀವಿ. ನನ್ನ ದಕ್ಷಿಣಗೆ ಸ್ವಲ್ಪ ಶೀತ ಕೆಮ್ಮು ಆಗಿತ್ತು, ಹಂಗಾಗಿ ತೋರಿಸ್ಕೊಬರೋದಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಆಸ್ಪತ್ರೆಗೆ ಹೋಗ್ಬಿಟ್ಟು ಮನೆ ಕಡೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬೇಕಾದ್ರೆ ನನ್ನ ದಕ್ಷು ನಾನು ಬೈಕ್ ಓಡಿಸ್ತೀನಿ ಅಂತ ಅವನು ಹ್ಯಾಂಡ್ಲ್ ಇಟ್ಕೊಂಡಿದ್ದಾನೆ. ನಮ್ಮ ಯಜಮಾನ್ರು ಒಂದು ಕಡೆ ಇಟ್ಕೊಂಡಿದ್ದಾರೆ. ಹಾಗೆ ಆಕ್ಸಿಲೇಟ್ರ್ ಕೊಡು ಅಂತಂದಾಗ ಜಾಸ್ತಿ ಸ್ಪೀಡಾಗಿ ಓಡಿಸ್ತಾ ಇದ್ದ. ಅವನಿಗೆ ನಾನೇ ಓಡಿಸ್ತಾ ಇದ್ದೀನಿ ಅಂತ ತುಂಬ ಖುಷಿ ಪಡ್ತಾ ಇದ್ದ. ನಾವು ಜಾವಗಲಿಂದ ಮನೆಗೆ ಬಂದಮೇಲೆ ಇವತ್ತಿನ ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದೀನಿ. ಏನು ಅಂದರೆ ಬಿರಿಯಾನಿ ಹಾಗೆ ಕಬಾಬ್ ಮಾಡ್ತಾಯಿದ್ದೀನಿ. ಕಬಾಬ್ ಎರಡು ಥರ ಕಬಾಬ್, ಇದು ಬೆಳ್ಳುಳ್ಳಿ ಕಬಾಬು, ಇದು ನಾರ್ಮಲ್ ಕಬಾಬ್.
ಬಿರಿಯಾನಿಗೆ ಇನ್ನೂ ಅಕ್ಕಿ ಹಾಕಿಲ್ಲ, ಅಕ್ಕಿನ ತೊಳೆದಿಟ್ಟಿದ್ದೀನಿ. ಯಾಕೆ ಅಂತಂದರೆ ಬಿರಿಯಾನಿ ಚೆನ್ನಾಗಿ ಬರುತ್ತೆ ಅಂತ. ನೀರೆಲ್ಲ ಉಯ್ದುಬಿಟ್ಟು ಆಮೇಲೆ ಅಕ್ಕಿನ ತೊಳೆದಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಅಕ್ಕಿನ ತೊಳೆದಿಟ್ಟರೆ ಚೆನ್ನಾಗಾಗುತ್ತೆ ಬಿರಿಯಾನಿ. ಈಗ ಅದು ನೀರು ಕುದ್ಮೇಲೆ ಅಕ್ಕಿನ ಹಾಕಿಬಿಟ್ಟು ಒಂದೇ ಒಂದು ವಿಷಲ್ ಇಲ್ಲ ಎರಡು ವಿಷಲ್ ಹಾಕ್ಸಿದ್ರೆ ಸಾಕು. ಇದು ಬೆಳ್ಳುಳ್ಳಿ ಕಬಾಬ್ ಏನು ಅಂತಂದರೆ ಇದನ್ನು ಸ್ವಲ್ಪ ಸಣ್ಣದಾಗಿ ರುಬ್ಕೊಳ್ಬೇಕಿತ್ತು. ಇದು ಸ್ವಲ್ಪ ಮಾಡಿದ್ನಲ್ಲ, ಹಂಗಾಗಿ ಅದು ಮಿಕ್ಸಿ ಜಾರ್ ಬ್ಲೇಡ್ಗೆ ಸಿಗಲಿಲ್ಲ ಖಾರ, ಹಂಗಾಗಿ ದಪ್ಪ ದಪ್ಪದಾಗೆ ರುಬ್ಕೊಂಡಿದ್ದೀನಿ. ಒಂದು ಕೆ ಜಿ ಚಿಕನ್ನಲ್ಲಿ ಇಷ್ಟು ವೆರೈಟಿ ಮಾಡ್ತಾಯಿದ್ದೀನಿ ನೋಡಿ. ಎರಡು ಥರ ಕಬಾಬ್ ಹಾಗೆ ಬಿರಿಯಾನಿ ಒಂದು ಕೆ ಜಿ ಚಿಕನ್ನಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ದಕ್ಷು ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದಾರೆ. ಇವಾಗ ಕಬಾಬೆಲ್ಲ ಮಾಡಿಟ್ಟಿದ್ದೀನಿ. ಅಂದರೆ ಒಂದು ಸಲ ಎಣ್ಣೆಗೆ ಹಾಕಿದ್ದೀನಿ. ಇವಿಷ್ಟು ಐದು ಪೀಸ್ ಮಾತ್ರ ಉಳ್ಕೊಂಡಿದ್ದವು ಬೆಳ್ಳುಳ್ಳಿ ಕಬಾಬ್. ಈ ಕಬಾಬ್ಗಿಂತ ಬೆಳ್ಳುಳ್ಳಿ ಕಬಾಬೇ ಟೇಸ್ಟ್ ಚೆನ್ನಾಗಿತ್ತು. ಅದಕ್ಕೆ ಯಾವುದೇ ಕಬಾಬ್ ಪೌಡ್ರ್ ಏನೂ ಹಾಕಲ್ಲ. ಹಾಗೆ ಮಸಾಲೆ, ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕ್ಬಿಟ್ಟು ರುಬ್ಬಿ ಮಾಡೋದು. ಅದು ನಮ್ಮ ಯಜಮಾನ್ರು ನಮ್ಮ ದಕ್ಷು ಬಂದರು ಅವ್ರಾಗ್ಲೇ ಅಂಗಡಿಯಿಂದ. ನಮ್ಮ ಯಜಮಾನ್ರು, ದಕ್ಷು, ನಾನು ಎಲ್ಲ ಬೆಳ್ಳುಳ್ಳಿ ಕಬಾಬ್ನ ಎಣ್ಣೆಯಿಂದ ತೆಗಿತಾ ಇದ್ದಂಗೆ ತಿಂದು ತಿಂದು ಖಾಲಿ ಮಾಡಿದ್ವಿ. ಹಾಗೆ ಈ ಕಬಾಬ್ನ ಒಂದು ಸಲ ಎಣ್ಣೆಗೆ ಹಾಕಿ ತೆಗೆದು ಇನ್ನೊಂದು ಸಲ ಹಾಕ್ತಾ ಇದ್ದೀನಿ. ಎರಡು ಸಲ ಎಣ್ಣೆಗೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತ. ನಮ್ಮ ದಕ್ಷು ನೋಡಿ ಇಲ್ಲಿ ತಿಂತಾ ಕೂತಿದ್ದಾನೆ. ಹಾಗೆ ಈ ಕಡೆ ಬಿರಿಯಾನಿ ಕೂಡ ರೆಡಿ ಆಗಿದೆ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಬೆಳ್ಳುಳ್ಳಿ ಕಬಾಬ್ನ ಇವತ್ತೇ ಫಸ್ಟ್ ಟೈಮ್ ಮಾಡಿರೋದು. ಅದು ಯೂಟ್ಯೂಬಲ್ಲಿ ನೋಡಿದೆ, ನೋಡಿ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದ್ದೀನಿ. ಬಿರಿಯಾನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. Hi friends, welcome back to my YouTube channel. Friends, ಇವತ್ತು ನಾನು ನಿನ್ನೆಯ ವ್ಲಾಗನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಮಾರ್ನಿಂಗ್ ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಅಷ್ಟಕ್ಕೆ ವ್ಲಾಗ್ನ ಸ್ಟಾಪ್ ಮಾಡಿದ್ದೆ, ಹಾಗಾಗಿ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗುಲಾಬಿ ಹೂವು ಅರಳಿತ್ತು ನೋಡಿ, ಎಷ್ಟು ಚೆನ್ನಾಗಿ ಅರಳಿತ್ತು ಇದು. ನಿನ್ನೆ ಇನ್ನು ಮೊಗ್ಗಿತ್ತು, ಇವತ್ತು ಅಷ್ಟೊತ್ತಿಗಾಗಲೇ ಪೂರ್ತಿ ಅರಳಿತೆ ನೋಡಿ. ಹಿಂದ್ಗಡೆ ಇನ್ನೂ ಮೂರು ಮೊಗ್ಗಿದ್ದಾವೆ ಇದರಲ್ಲೇ. ಆಸ್ಪತ್ರೆ ಕಾಂಪೌಂಡ್ ಒಳಗೆ ಬೆಳ್ಕೊಂಡು ಹೋಗ್ಬಿಟ್ಟಿದೆ ಇದು. ಮುಟ್ಕೊಳ್ಳೋದಕ್ಕೆ ಅಂತ ಇವಾಗ ಕುಯ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಯಾಕೋ ಸುಮಾರು ಒಂದು ನಾಲ್ಕೈದು ದಿನದಿಂದ ಫುಲ್ ಗ್ಯಾಸ್ಟ್ರಿಕ್ ಏನೋ ಜಾಸ್ತಿ ಆಗಿಬಿಟ್ಟು ಹೊಟ್ಟೆ ನೋವು ಹಾಗೆ ಎದೆ ಹತ್ರ ಎಲ್ಲ ನೋವು ಬರ್ತಾಯಿತ್ತು. ಹಾಗಾಗಿ ಗ್ಯಾಸ್ಟ್ರಿಕ್ ಮಾತ್ರೆ ನುಂಗ್ತಾ ಇದ್ದೀನಿ. ನಮ್ಮ ದಕ್ಷನ ಇನ್ನೂ ಅಂಗನವಾಡಿಗೆ ಕಳಿಸಿಲ್ಲ, ಅಂಗನವಾಡಿಗೆ ಕಳಿಸ್ಬೇಕು. ನಮ್ಮ ಯಜಮಾನ್ರು ಅವರು ಊಟ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋದರು. ಇವತ್ತು ತಿಂಡಿ ಮಾಡಿಲ್ಲ, ಸಾಂಬಾರಿತ್ತು ನಿನ್ನೆ ನೈಟು, ಅದೇ ಅವರೆಕಾಳು ಅವರೆಕಾಳು ಸಾರು ಮಾಡಿದ್ನಲ್ಲ, ಅದಕ್ಕೇ ಅನ್ನ ಮಾಡಿದ್ದೀನಿ.
ಇವಾಗ ನಮ್ಮ ದಕ್ಷನ ಅಂಗನವಾಡಿಗೆ ಕಳಿಸಿ ಬಂದೆ. ಕಳಿಸಿ ಬಂದಾದಮೇಲೆ ಈಗ ಊಟ ಮಾಡೋದಕ್ಕೆ ಅಂತ ನಾನು ಹಾಕ್ಕೊಳ್ತಾ ಇದ್ದೀನಿ ತಟ್ಟೆಗೆ.
ಹಾಲು ಕರಿಬಾರ್ದಾ? ಬೇಡವಾ? ಹಾಲು ಕರಿದು ಬೇಡ. ಹ್ಞೂ, ನಿನ್ನ ಹತ್ರ ಆಟ ಆಡ್ಕೊಂಡು ಕುತ್ಕೊಳ್ಳೋಣ.
ಹ್ಞೂ.
ಏನದು ಮಾಡ್ತಿರೋದು?
ಏನೋ ಒಂದು ಏನೋ ಒಂದು ಮಾಡ್ತಿದ್ದೀನಿ.
ಹ್ಞೂ, ಚಳಿ ಆಗ್ತಿಲ್ವ ನಿನಗೆ?
ಹ್ಞೂ.
ಹ್ಞೂ.
ಫ್ರೆಂಡ್ಸ್, ಇವಾಗ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ ಕಾಫಿ ಮಾಡೋದಕ್ಕೆ ಅಂತ ಇಡ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಇನ್ನೂ ಕೆಲಸದಿಂದ ಬಂದಿಲ್ಲ. ಒಬ್ಬಳೇ ಹಾಲೆಲ್ಲ ಕರೆದ್ಬಿಟ್ಟು ಡೈರಿಗೆ ಹಾಕಿ ಬಂದು ಇವಾಗ ನಮ್ಮ ಅತ್ತೆಗೆ ಅಂತ ಅವರಿಗೆ ಬೆಲ್ಲದ ಕಾಫಿ ಮಾಡೋದಕ್ಕೆ ಸಣ್ಣ ತಪ್ಪಲಿನಲ್ಲಿ ಇಡ್ತಾ ಇದ್ದೀನಿ. ನಮಗೆ ಸಕ್ಕರೆ ಕಾಫಿ ಮಾಡ್ಕೊಳ್ತೀನಿ. ಹಾಗೆ ಆಮೇಲೆ ಕಾಫಿ ಎಲ್ಲ ಆದಮೇಲೆ ಇನ್ನು ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿ ವಿ ಏನಾದರೂ ನೋಡಿ ಆಮೇಲೆ ಏಳುವರೆಯಿಂದ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸಾಂಬಾರೆಲ್ಲ ಮಾಡಬೇಕು, ಖಾಲಿಯಾಗಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕುವಂಥ ಎಲ್ಲ ವೀಡಿಯೋಗಳನ್ನು ಕೊನೆವರೆಗೂ ಅಂತ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.